ನನ್ನ ಮನಾಲಿ ಪ್ರಯಾಣದ ಮುಂದಿನ ಭಾಗಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಮಾಮೂಲಿಯಾಗಿ ಯೂಟ್ಯೂಬರ್ಗಳು ಯೂಸ್ ಮಾಡುವಂಥ ಕ್ಯಾಮ್ರಾ ಅಥವಾ ಮೈಕ್ ಯಾವುದೂ ನನ್ನ ಹತ್ರ ಇಲ್ಲ. ಇರೋ ಫೋನ್ನಲ್ಲಿ ವಿಡಿಯೋ ಮಾಡ್ಕೊಂಡು ಹೊರಟಿದ್ದೀನಿ.
ಚಾಯ್ ಪಾನಿ, ಚಾಯ್ ಪಾನಿ, ಚಾಯ್ ಪಾನಿ, ಚಾಯ್ ಪಾನಿ.
ದಯವಿಟ್ಟು ವಿಡಿಯೋದಲ್ಲಿ ಸ್ವಲ್ಪ ಕಸಿವಿಸಿ ಏನಾದರೂ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಓಹೋ, ಚಿತ್ರಾನ್ನ ಪುಳಿಯೋಗರೆ, ವಾಂಗಿಬಾತ್. ಚಿತ್ರಾನ್ನ, ಪುಳಿಯೋಗರೆ, ವಾಂಗಿಬಾತ್ ಎಲ್ಲ ಇದೆ.
ನಿಧಾನಕ್ಕೆ ನನ್ನ ಹಿಡ್ಕೊ ಬ್ಯಾಗು.
ಸೆಂಟರ್ ಹಾಕ್ತೀಯಾ?
ಹ್ಞೂ, ಸೆಂಟ್ರದ್ದು ಹಾಕ್ಬಿಡಮ್ಮ. ನಾನು ಅಮುಕ್ತೀನಿ ಸಾಕು.
ಯಾವುದೇ ಪ್ಲ್ಯಾನ್ ಇಲ್ಲದೆ, ಯಾವುದೇ ಆರ್ಗನೈಸರ್ ಇಲ್ಲದೆ ಸ್ವತಂತ್ರವಾಗಿ ಬೈಕ್ ತಗೊಂಡು ಹೊರಡೋದು ಅಂದರೆ ಸಾಧಾರಣ ವಿಷಯ ಅಲ್ಲ. ಆದರೂ ನಾವು ಹೊರಟಿದ್ದೀವಿ. ದಾರಿಯಲ್ಲಿ ಸಿಕ್ಕಿದ ಕಡೆ ನಿಲ್ಲಿಸ್ಕೊಂಡು, ಸಿಕ್ಕಿದ ಕಡೆ ಊಟ ಮಾಡಿಕೊಂಡು, ಸಿಕ್ಕಿದ್ದನ್ನೆಲ್ಲ ತಿನ್ಕೊಂಡು, ಅಕ್ಕಪಕ್ಕ ಜಾಗ ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡಿಕೊಂಡು ಹೊರಡೋದು ಅದೊಂಥರ ಅದ್ಭುತವಾದ ಅನುಭವ. ಬೆಟ್ಟನ ಕೊರೆದು ಸುರಂಗ ಮಾಡಿ ಅದರಲ್ಲಿ ರಸ್ತೆ ಮಾಡಿ ಊರಿಂದ ಊರಿಗೆ ಸಂಪರ್ಕ ಕೊಟ್ಟಿರೋ ಸರ್ಕಾರಕ್ಕೆ, ಈ ರೀತಿ ಸುರಂಗ ಕೊರೆದು ವಿಭಿನ್ನವಾಗಿ ಪ್ರಯತ್ನ ಪಟ್ಟಿರೋ ರಾಜ್ಯಕ್ಕೆ ಇನ್ನೊಂದ್ಸಲ ನಿಮಗೆ ಸ್ವಾಗತ.
ಬೇರೆ ಅಟಲ್ ಟನಲ್ ಬೇರೆ, ಇದೇ ಬೇರೆ. ಏನು ಒಳಗಡೆ ಕಾವು ಹೊಡಿತದ ನೋಡು, ಸಖತ್ ಕಾವು ಹೊಡಿತದ.
ಈ ಥರದ ಟನಲ್ ಒಳಗಡೆ ಕೂಡ ಎಷ್ಟೊಂದು ಗಾಡಿಗಳು ಪಾಸ್ ಆಗ್ತಾ ಇದೆ, ಅದು ಎಷ್ಟೊಂದು ಸ್ಪೀಡಾಗಿ ಹೋಗ್ತಾ ಇದ್ದಾವೆ ಅಂದರೆ ಒಳಗಡೆ ಗಾಡಿ ಓಡಿಸೋರ್ ಜೀವ ಡಗ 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 ಅಂತ ಸೌಂಡ್ ಮಾಡ್ತಾ ಇರುತ್ತೆ. ಈ ಟನಲಿಂದ ಹೊರಗಡೆ ಬಂದ ಕೂಡಲೇ ಎಂಥ ಸುಂದರವಾಗಿರೋ ನೋಟ ಸಿಗತ್ತೆ ಅಂದರೆ ಅರ್ಧ ಗಂಟೆ ನಿಂತೇ ಬಿಡೋಣ ಅನ್ಸುತ್ತೆ.
ನೆಟ್ ಮಾಡ್ಕೊಂಡು ನೆಟ್ ಅಂತ ಆನ್ ಮಾಡ್ಕೊಡ್ತಾರೆ. ಸರ್, ಆಯ್ತು ಸರ್, ಬರ್ತೀನಿ ಒಂದು 9 ದಿನ. ಓ, ಬೇಗ ಬನ್ನಿ ಅಂದ್ರೆ ಇಲ್ಲಿ ನಮ್ಮೂರ ಬೊಮ್ಮಡಕ್ಕೆ ಕಿರಂದೂರ್ ಗೇಟ್ ಸೋಮಣ್ಣ ಟೀ ಅಂಗಡಿನಾ?
ಪ್ರೀತಿಯಿಂದ ನನ್ನ ಆಸೆಯನ್ನು ಈಡೇರಿಸ್ಕೊಳ್ಳೋಕ್ಕೆ ಅಂತ ನನ್ನನ್ನು ಸಂತೋಷವಾಗಿ ಕಳಿಸ್ಕೊಟ್ಟ ನನ್ನ ಹೆಂಡತಿ ನಾನಿಲ್ಲದೆ ಇರೋಕೆ ಕಷ್ಟಪಟ್ಟು ಆದಷ್ಟು ಬೇಗ ಬನ್ನಿ ಅಂತ ಕೇಳ್ಕೊಳ್ತಿದ್ದಾಳೆ.
ಏನೈತೆ ನೋಡ್ಲಾ ಅಲ್ಲಿ?
ನೋಡಪ್ಪ ಹೆಂಗೈತೆ ಸಮುದ್ರದ ಮಧ್ಯ ಬೆಟ್ಟ ಗುಡ್ಡಗಳು. ಹಾ, ಸೂಪರ್ ಸೂಪರ್ ಮಾಮ್.
ಹೆಂಗೈತೆ?
ಇದು ಹೆಂಗೆ?
ಏನಪ್ಪ ಹೇಳೋದು ಇದಕ್ಕೆ? ರಣವಿಕ್ರಮ.
ಇನ್ನು ಮುಂದೈತೆ, ಮುಂದೈತೆ ಮಾರಿ ಹಬ್ಬ.
ಮುಂದೈತೆ ಮಾರಿ ಹಬ್ಬ, ಬ್ರಿಡ್ಜ್ ತೋರ್ಸ ಅಲ್ಲಿ ಬ್ರಿಡ್ಜು ಏನೈತೆ ನೋಡು ಬ್ರಿಡ್ಜು.
ತೋರ್ಸ್ ತೋರ್ಸ್. ಈ ತರ ಮಾಡ್ರಯ್ಯ ಕರ್ನಾಟಕದಲ್ಲೊಬ್ರು ಯಾರ ಮಿನಿಸ್ಟರ್ಗಳು.
ಓಕೆ, ಕೂತ್ಕೊಂಡ ಹೆಂಗೈತೆ ಬ್ರಿಡ್ಜು? ಗೂಗ್ಲಾಗ ಹೆಂಗೆ ಬೆಟ್ಟ ಕೊಡ್ತಿ ದಾರಿ ಮಾಡವ್ರೆ, ಬೆಟ್ಟ ಅನ್ಕರ್ದಿ ದಾರಿ ಮಾಡಿ. National Highway Authority of India, tunnel number 2 3. ಬೆಟ್ಟನೂ ಬಿಟ್ಬಿಟ್ಟವ್ರಲ್ಲಪ್ಪ, ಕೆಳಗಡೆ ಹೋಗಿದ್ರೆ ಹೆಂಗಾಗ್ತಿತ್ತು ಬೆಟ್ಟಕ್ಕೆ. ಈಗ ವ್ಯೂ.
ಈ ಟನಲಿಂದ ಹೊರಗಡೆ ಬಂದ ಕೂಡಲೇ ಎಷ್ಟು ಚಳಿ ಆಗುತ್ತೆ ಅಂದರೆ ಒಂಥರ ಹೊಸ ಅನುಭವ.
ಓ ಥಂಡಿ ಆಗೋಯ್ತು ಇಲ್ಲಿ.
ದೇಹದ ಮೇಲೆ ಸುಡೋ ಬಿಸಿಲಿದ್ರು ದೇಹದೊಳಗಡೆ ಮೈ ನಡುಗಿಸೋ ಚಳಿ.
ನಮ್ಮ ಮುಂದೆ ಹೋಗ್ತಾ ಇರೋ ಬೈಕ್ನವರು ಇಬ್ಬರು ಕೂಡ ಪೊಲೀಸ್ನವರು. ಸಾಮಾನ್ಯವಾಗಿ ಹೊರಗಡೆ ಸ್ಟೇಟಿಂದ ಬೇರೆ ಬೈಕ್ ಬಂದಾಗ ಅಲ್ಲಿಯ ಲೋಕಲ್ ಸ್ಟೇಟ್ ಪೊಲೀಸು ಹೊರಗಡೆ ಸ್ಟೇಟ್ ಬೈಕನ್ನು ಫಾಲೋ ಮಾಡಿ RC, DL, insurance check ಮಾಡೋದು ಸಾಮಾನ್ಯ.
ಮನಾಲಿಗೆ ಹೋಗೋದಾ ಇಲ್ಲ ಶಿಮ್ಲಾಗೆ ಹೋಗೋದಾ ನಾವು?
ಆದರೆ ನಾವು ಪೊಲೀಸ್ ಅವ್ರನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಂಥರ ಮನಸ್ಸು ಒಳಗೆ ಖುಷಿ. ಈಗ ನಮ್ಮ ಕಣ್ಮುಂದೆ ಕಾಣೋ ರಸ್ತೆ, ಸೇತುವೆ ಇದೆಲ್ಲ ಒಂಥರ ಹೊಸ ವಿನ್ಯಾಸದ ಥರ ಕಾಣಿಸುತ್ತೆ. ನೋಡೋಕ್ಕೆ ಅದ್ಭುತ ಅನುಭವ ಕೊಡುತ್ತೆ. ಈ ರಸ್ತೆಯಲ್ಲಿ ಗಾಡಿ ಓಡಿಸ್ಕೊಂಡು ಅಲ್ಲಿ ಬೀಸೋ ತಂಗಾಳಿನ ಮೈ ಮೇಲೆ ಹಾಕೊಂಡು ಹೋಗ್ತಾ ಇದ್ರೆ ಮನಸ್ಸು ಮಗು ಥರ ತಂತಾನೆ ಹಾಡು ಹೇಳೋಕೆ ಶುರುವಾಗತ್ತೆ.
ವಿನಾಕಾರಣ ವಿನಾಕಾರಣ ಕೊಡದೆ ಸಕಾರಣ ಸೆಳೆದಿದೆ ಮನಸ್ಸನ್ನು ಕಾಣದ ಊರೊಂದು. ಇದೊಂದೇ ಕಾರಣ, ಇದೊಂದೇ ಕಾರಣ, ಜನ್ಮ ಇರುವುದು ಒಂದೇ ಎಂದು ಸಂಪೂರ್ಣ ಶರಣಾದೆ ಸೆಳೆತದ ಮನಸ್ಸಿಗೆ ಎಂದು. ವಿನಾ ಕಾರಣ, ವಿನಾ ಕಾರಣ, ಕೊಡದೆ ಸಕಾರಣ ಸೆಳೆದಿದೆ ಮನಸ್ಸನ್ನು ಕಾಣದ ಊರೊಂದು. ಇದೊಂದೇ ಕಾರಣ, ಇದೊಂದೇ ಕಾರಣ, ಜನ್ಮ ಇರುವುದು ಒಂದೇ ಎಂದು ಸಂಪೂರ್ಣ ಶರಣಾದೆ ಸೆಳೆತದ ಮನಸ್ಸಿಗೆ ಎಂದು.
ಏನಾರು ಹಾಕೋ ನೀನು ಈ ಪ್ಲೇಸಲ್ಲಿ. ಈ ಕಡೆಗೆ ಬರಲ್ಲ, ಅಲ್ಲಿ ಮೇಲ್ಗಡೆಯಿಂದ ಏನು ಮಾಡ್ತಾರೆ?
ಇಲ್ಲ, ಹೇಳು. ಅದು ರೋಪ್ ವೇ.
ರೋಪ್ ವೇ ಇದು. ಈ ರೋಪ್ ವೇಯಿಂದ ಹೋಗಿ
ಆ ಕಡೆ ಬೆಟ್ಟಕೊಂಡೋಗು.
ಈ ಕಡೆ ಬೆಟ್ಟಕ್ಕೆ ಹೋಗಿ ಆ ಬೆಟ್ಟದಿಂದ ಜನಗಳು ಬರೋದು. ಮಧ್ಯದಲ್ಲಿ ದೊಡ್ಡದು ನದಿ.
ಈಗ ನಾವು ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇರೋ ಜಾಗ ಹೇಗಿದೆ ಅಂದರೆ, ಯಾವ ಮಟ್ಟದ ಕೆಲಸ ನಡೀತಿದೆ ಅಂದರೆ ಹೇಳ್ಕೊಳ್ಳೋಕ್ಕೂ ಕಷ್ಟ, ನಂಬೋಕ್ಕೂ ಕಷ್ಟ, ಆದರೆ ಸತ್ಯ. ಈಗ ನಾವು ಸ್ವಲ್ಪ ದೂರ ಟನಲ್ ಒಳಗಡೆಯಿಂದ ಬಂದ್ವಿ ಅಲ್ವಾ, ಅದೇ ಥರದ ರಸ್ತೆಯನ್ನು ಎರಡು ಬೆಟ್ಟಗಳ ಮಧ್ಯದಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ ಇನ್ನೊಂದು ಬೆಟ್ಟ ಮತ್ತು ಇನ್ನೊಂದು ಬೆಟ್ಟಕ್ಕೆ ಮಧ್ಯೆ ಗ್ಯಾಪ್, ಆ ಗ್ಯಾಪ್ಗೆ ಸೇತುವೆ ಮಾಡಿ ಸಂಪರ್ಕ ಕಲ್ಪಿಸಿ ಯಾವ ಮಟ್ಟಿಗೆ ರಸ್ತೆ ಕಾರ್ಯ ನಡೀತಾ ಇದೆ ಅಂದರೆ ನಂಬೋಕೆ ಅಸಾಧ್ಯ. ಇದೆಲ್ಲ ನಾವು ನೋಡಬೇಕು ಅಂದರೆ ಹೊರಗಡೆ ದೇಶದಲ್ಲಿ ನೋಡಲೇಬೇಕು. ಆದರೆ ನಮ್ಮ ಭಾರತದಲ್ಲಿ ಅದ್ಭುತ ಅನುಭವ ಅನ್ನಿಸ್ತು. ಹಗಲೆಲ್ಲ ಗಾಡಿ ಓಡಿಸಿ ಓಡಿಸಿ ರಾತ್ರಿ ಹಾಗೇ ಹೋಯಿತು. ರಾತ್ರಿ ಒಂದು ಕಡೆ ಟೀ ಕುಡ್ಕೊಂಡು ಹೋಟ್ಲು ಮುಂದೆ ಇಟ್ಟಿರೋ ಬೆಂಕಿ ಕೆಂಡದ ಮಗ್ಲಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೀವಿ.
ಮುಖ ತೋರ್ಸು. ಬೆಂಕಿ ಕೈದ.
ಕಾಮೆ ದಾರ ಬೈ ಕ್ಯಾಮ್ರಾ ಕಾಮೆ.
अच्छी बात मतलब उसकी वजह भी आप मतलब वहाँ जो कर रहे हो,
ತಪ್ಪು ತಿಳ್ಕೊಬೇಡಿ, ಚಳಿ ನನಗೆ ಧೂಮಪಾನ ಸೇದಿಸಿದೆ.
मतलब मजे ले रहे हो लाइफ के।
फिर क्या करना, एंजॉय करना।
वो तो मैं पहले मैं बाइक देखी, फिर मैंने कि यहाँ पे दो बैठे हुए हैं,
दो बेटे आराम से आ गया गाड़ी।
आप फ्रेंड फ्रेंड हो दोनों हैं, बहुत अच्छा।
हाँ, फ्रेंड फ्रेंड। ಬರ ಹೊರಗಡೆ ಬರ, ಹೊರಗಡೆ ಬರ.
ಅಯ್ಯೋ, ಹೊರಗೆ ಬಂದ್ಬಿಡು. ಏನ್ ಮಾಡಪ್ಪ ಅಲ್ಲಿ? ಏನು ಎಷ್ಟೊಂದು ಚಳಿ ಇಲ್ಲಿ.
ತೋರ್ಸು ಅವೆಲ್ಲ ಪ್ರದೇಶ ತೋರ್ಸು.
ಅಯ್ಯೋ, ನೋಡ್ಕೊಳ್ರೋ ನೋಡ್ಕೊಳ್ರೋ. ಆನ್
ಅಂತೂ ಇಂತೂ ನಾವು
ಮಳೆ ಕಾರ.
ಮಣಿಕಾರಣ ಗುರುದ್ವಾರಕ್ಕೆ ಬಂದಿದ್ದೀವಿ. ನೈಟು ರೂಮ್ ಕೊಟ್ಟವ್ರೆ ನಮಗೆ. ಊಟ ಮಾಡ್ಕೊಂಡು ಆರಾಮಾಗಿ ಮಲಗಿದ್ದೀವಿ.
Good night, good night ಎಲ್ರಿಗೂ, ಗುಡ್ ನೈಟ್, ಶುಭೋದಯ.
Good night.
ಮನೆಗೆ ಹೋಗ್ಬರ್ತದೆ.
ಮಲ್ಕೊ ಮಲ್ಕೊ. ಯಾವ ಥರ ಈ ಚಳಿಲಿ ಯಾವ ಥರ ಬೆಚ್ಚಿಗೆ ರೂಮ್ ಕೊಟ್ಟವ್ರೆ ಅಂದರೆ
ಇಬ್ರಿಗೆ.
ಅದ್ದೂರಿ.
ಇಲ್ಲಿ ನೋಡು, ಹಾಸಿಗೆಗಳು ಹಂಗ ಹಾಸಿಗೆಗಳು ದಿಂಬುಗಳು ಎಷ್ಟರ ಹಾಕಳಿ.
ಹಾಸಿಗೆಗಳು, ಹಾಸಿಗೆ, ದಿಂಬು.
ಪಾಪ ಚಳಿ.
ಮಣಿಕರಣ್.
ತುಂಬ ದೂರ ಗಾಡಿ ಓಡಿಸಿ ಸ್ವಲ್ಪ ಮೈಕೈ ನೋವಿದೆ, ಮಲ್ಕೊಳ್ತೀವಿ. ನಾಳಿನ ವಿಡಿಯೋದಲ್ಲಿ ಇಲ್ಲಿನ ವಿಶೇಷ ಮತ್ತು ಇಲ್ಲಿನ ಬೆಟ್ಟ ಗುಡ್ಡ ಸೌಂದರ್ಯಗಳನ್ನು ತೋರಿಸ್ತೀನಿ. ದಯವಿಟ್ಟು ಮುಂದಿನ ಭಾಗದ ವಿಡಿಯೋವನ್ನು ನೋಡಿ.